ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದು ಹಳ್ಳಿಯೊಳಗೆ ಒಬ್ಬ ಕಿರಣ ಅಂಥೇಳಿ ಒಬ್ಬ ಹುಡುಗ ಇರ್ತಾನಂತೆ. ಅವನು ತುಂಬ ಚುರುಕಾಗಿರ್ತಾನೆ, ಆಮೇಲೆ ಬಹಳ ಬುದ್ಧಿವಂತ ಜಾಣನಾಗಿರ್ತಾನೆ, ಆದ್ರೆ ಅಷ್ಟೇ ಕೋಪಿಷ್ಠನಾಗಿರ್ತಾನೆ. ಅವ್ನಿಗೆ ಯಾರಾದರೂ ಮಾತಾಡ್ಸಿದ್ರೆ ಅಥವಾ ಅವನ ಮಾತಿಗೆ ಒಪ್ಪದೇ ಇದ್ರೆ ತಕ್ಷಣ ಅವಂಗೆ ಕೋಪ ಬಂದುಬಿಡ್ತಾ ಇರ್ತೈತಿ. ಅವ್ರಿಗೆ ಅಸಹ್ಯ ಮಾಡೋದು, ಅಸಹ್ಯವಾಗಿ ಮಾತಾಡೋದು, ಅವ್ರಿಗೆ ಮನಸ್ಸಿಗೆ ನೋವು ಮಾಡೋದು, ಈ ಥರ ಎಲ್ಲ ಮಾಡ್ತಿರ್ತಾನೆ. ಇದನ್ನ ಹೀಗೆಲ್ಲ ಮಾಡೋದ್ರಿಂದ ಅವನಿಗೆ ಒಬ್ಬರು ಸ್ನೇಹಿತರೇ ಇರ್ತಾ ಇರೋಂಗಿಲ್ಲ. ಯಾರೂ ಅವನ ಜೊತೆ ಸ್ನೇಹವನ್ನು ಮಾಡಲಿಕ್ಕೆ ಬಯಸ್ತಾ ಇರೋದಿಲ್ಲ. ಇದನ್ನು ಅವರ ತಂದೆ ಗಮನಿಸ್ತಾ ಇರ್ತಾರೆ. ಮಗನಿಗೆ ಹೇಗಾದರೂ ಮಾಡಿ ಒಂದು ಬುದ್ಧಿ ಕಲಿಸ್ಬೇಕು ಅವನಿಗೆ ಅಂಥೇಳಿ ಪ್ರ ಅವ್ರೇನು ಮಾಡ್ತಾರೆ, ಒಂದು ನಿರ್ಧಾರವನ್ನು ತೆಗೆದುಕೋತಾರೆ. ಒಂದಿನ ಅವ್ರ ತಂದೆ ಅವನ ಮಗನನ್ನು ಕರೆದು ಒಂದು ಕಬ್ಬಿನ ಛಾಯವನ್ನು ಕೊಟ್ಟು ಹೇಳ್ತಾರಂತೆ, ಈ ಕಾಲ್ ಈ ಕೋಲನ್ನು ತಗೋ, ಕಬ್ಬಿನ ಕೋಲು ಇದನ್ನು ತೊಗೊಂಡು ಏನು ಮಾಡ, ಈ ಮರಕ್ಕೆ ನಿನಗೆ ಕೋಪ ಯಾವಾಗ ಬಂದಿರ್ತೈತಲ್ಲ ಅವಾಗ ಒಂದು ಗೆರೆಯನ್ನು ಎಳಿ ಅಂಥೇಳಿ ಹೇಳ್ತಾರಂತೆ. ತಂದೆ ಮಾತಿನಂತೆ ಅವನೇನು ಮಾಡ್ತಾನೆ, ಮೊದಲ ದಿನಾನ ಅವಂಗೆ ಸಿಕ್ಕಾಪಟ್ಟೆ ಕೋಪ ಬಂದುಬಿಟ್ಟಿರ್ತದಂತೆ ಯಾರ್ದೋ ಅವ್ರ ಫ್ರೆಂಡ್ಸ್ ಮೇಲೆ. ಬಹಳಷ್ಟು ಗೆರೆಗಳನ್ನು ಎಳಿತಾನಂತೆ, ಇಪ್ಪತ್ತಕ್ಕೂ ಹೆಚ್ಚು ಗೆರೆಗಳನ್ನು ಅವತ್ತು ಎಳಿತಾನಂತವ. ಬರ್ತಾ ಬರ್ತಾ ಹಿಂಗೆ ಅವನಿಗೆ ದಿನಾ ಗೆರೆ ಎಳೋದು ಒಂದು ದೊಡ್ಡ ಕೆಲಸ ಆಗ್ಬಿಡ್ತದಂತ, ಅದು ಅವ್ನಿಗೆ ಕಷ್ಟ ಆಗಕ್ಕೆ ಶುರು ಆಗ್ಬಿಡ್ತದಂತ. ಇನ್ನೇನು ಮಾಡ್ಬೇಕು ನಾನು, ಕೋಪ ಮಾಡ್ಕೋದನ್ನು ಬಿಟ್ಟು ಬಿಡಬೇಕು ಅಂಥೇಳಿ ಅನ್ಕೋತಾನಂತ. ಕೋಪವನ್ನು ಬಿಡಲಿಕ್ಕೆ ಪ್ರಯತ್ನನೂ ಮಾಡೋಕೆ ಶುರು ಮಾಡ್ತಾನಂತ. ನಿಧಾನವಾಗಿ ಅವನ ಕೋಪ ಕಡಿಮೆ ಆಗ್ತಾನೇ ಬರ್ತದಂತೆ. ಕಡಿಮೆ ಮಾಡ್ಕೊಂಡಾನಂತ. ಒಂದು ವಾರದ ನಂತರ ಬಂದು ಅವನ ತಂದೆಗೆ ಹೇಳ್ತಾನಂತ, ಅಪ್ಪ ನನಗೀಗ ಒಟ್ಟ ಕೋಪನ ಬರ್ತಾ ಇಲ್ಲ ಅಂಥೇಳಿ ಹೇಳಿದಂತೆ. ಆಗ ಅವ್ರ ತಂದೆ ನಗ್ತಾ ಹೇಳಿದ್ರಂತ, ಹೌದಾ, ಒಳ್ಳೆಯದು ಮಗನೇ ಬಾ ಅಂಥೇಳಿ ಮಗನನ್ನು ಕರೆದುಕೊಂಡು ಹೋಗಿ ಎಲ್ಲಿ ಮರದ ಹತ್ತಿರ ಕರ್ಕೊಂಡು ಹೋದ್ರಂತ. ಈಗ ನೀ ಗೆ ಎರೆ ಎಳ್ದಿಯಲ್ಲ, ಗೆರೆಯನ್ನು ಎಳೆದಿರುವಂತಹ ಒಂದೊಂದು ಗೆರೆಯನ್ನು ನೀನೇನು ಮಾಡು, ಅವನ್ನ ಮುಚ್ಚು ಅಂಥೇಳಿ ಹೇಳಿದ್ರಂತವ್ರು. ಅವನಿಗೆ ಆಶ್ಚರ್ಯ ಆಯ್ತಂತ. ಯಾಕಂದ್ರೆ ಅದು ಸಾಧ್ಯವಾಗದೇ ಇರುವಂತಹ ಮಾತು. ತಂದೆ ಹಿತವಾಗಿ ಹೇಳಿದ್ರಂತ, ಕೋಪದಲ್ಲಿ ನಾವು ಆಡುವ ಕಠಿಣ ಮಾತುಗಳು ಈ ಗೆರೆ ಇದ್ದಂಗೆ ನಾವು ಕ್ಷಮೆ ಕೇಳ್ಬೋದು, ತಪ್ಪು ಸರಿಪಡಿಸ್ಬೋದು, ಆದರೆ ಮನಸ್ಸಿನ ಗಾಯಗಳು ಸುಲಭವಾಗಿ ಮಾಯ ಆಗೋದಿಲ್ಲ, ಅವು ಹೋಗೋದಿಲ್ಲ ಅಂಥೇಳಿ ಅವನಿಗೆ ತಿಳಿಸಿ ಹೇಳಿದ್ರಂತ. ಅವತ್ತಿಂದ ಕಿರಣ ಶಾಂತವಾಗಿ ಪ್ರೀತಿಯಿಂದ ವರ್ತಿಸಲಿಕ್ಕೆ ಶುರು ಮಾಡಿದಂತ. ಈ ಕಥೆಯಿಂದ ನಾವೇನು ತಿಳ್ಕೊಬೇಕಪ್ಪ ಅಂದ್ರೆ, ಎಂಥ ಸಂದರ್ಭದಲ್ಲೂ ಕೋಪಕ್ಕೆ ಒಳಗಾಗದೆ ಮಾತನಾಡುವುದೇ ಒಂದು ಮನುಷ್ಯನ ದೊಡ್ಡ ಗುಣ.
ಮತ್ತೊಬ್ಬರಿಗೆ ತೊಂದರೆ ಆಗೋದೇ ಇರುವ ಇರುವಂತೆ ಬದುಕುವುದೇ ಒಂದು ಸಾರ್ಥಕತೆಯ ಬದುಕು. ಈ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.